ಸ್ವಲ್ಪ ಜನ ಹೇಳ್ತಾರೆ ಇದು ಒಂಥರ ಲೋ ಬಜೆಟ್ ಅಲ್ಲಿ ಮಾಡ್ಕೊ ಬಂದಿರೋ ಅಂತ ವೋಲ್ವೋ ಬಸ್ ಅಂತಾನೆ ಹೇಳ್ಬೋದು ಇದು.
ಹೌದು, ಈಗ ಸೇಮ್ ಇದೇ ಥರ ಇದೆಯಲ್ಲ.
ಹೌದು ಹೌದು,
ಈಗ ಇನ್ನೊಂದು ಎರಡು ಟೈರ್ ಇದ್ಬಿಟ್ರೆ ಅದು ಓಲೋನೇ. ಈಗ ನಾನು ಹೋಗ್ತಾ ಇರ್ತೀನಿ ಮನೆಗೆ, ಬೈತಾರೆ ಓನರ್, ಮನೆಗೆ ಹೋಗು ನೀನು ಫಸ್ಟ್.
ಓನರೇ ಬೈತಾರೆ ಹೋಗಿ ಅಂತ.
ಹೌದೌದು ಹೌದು. ಮಾತ್ರ ಹೇಳೋಕೆ ಇಷ್ಟಪಡ್ತೀನಿ, ಕಾಂಪಿಟೇಷನ್ ಯಾರಿಗೂ ಇಲ್ಲ. ನಮ್ಮ ಓನರ್ದು ಅದ್ರ ಬಗ್ಗೆ ಎಲ್ಲ ಮಾತಾಡಂಗಿಲ್ಲ. ನಮ್ಗೆ ಗಾಡಿ ಬಂದ್ರೆ ಆಯ್ತು, ಇಲ್ಲ ಅಂದ್ರೆ ಇಲ್ಲ. ನಾವು ಈಗ ನಮ್ಮದೇ ಭಾಷೆಲಿ ಹೇಳ್ಬೇಕು ಅಂದ್ರೆ
ಉತ್ತರ ಕನ್ನಡಕ್ಕೆ ಫಸ್ಟ್ ಸ್ಟಾರ್ಟ್ ಆಗಿದ್ದು ಇದೇ ಕಂಪನಿ ಅಲ್ವಾ?
ಫಸ್ಟ್ ಸ್ಟಾರ್ಟ್ ಆಗಿದೆ ಇದೇ ಕಂಪನಿ. ಫಸ್ಟ್ ಲಾರಿ ಇತ್ತು ಅವ್ರದ್ದು.
ಅಂದ್ರೆ ಕಾರ್ಗೋ ಸರ್ವಿಸ್ ಇತ್ತ. ಬೇರೆ ಗಾಡಿ ಓಡಿಸಿದಕ್ಕೆ ಈ 13.5 ಗಾಡಿ ಓಡಿಸಿದಕ್ಕೆ ಏನ್ ವ್ಯತ್ಯಾಸ ಆಗುತ್ತೆ?
ವ್ಯತ್ಯಾಸ ಏನಿಲ್ಲ, ಇದ್ರಲ್ಲಿ ಸ್ವಲ್ಪ ಆರಾಮಾಗತ್ತೆ. ಈ ಮಾಯನಗುಂಡಿ ಘಾಟದಲ್ಲಿ ಎರಡು ಟರ್ನ್ ಇದೆ, ಜಸ್ಟ್ ಒಂದು ಎರಡು ಪಾಯಿಂಟ್ ಇದಾದ್ರೂ ಗಾಡಿ ಕಟ್ಟಾಗಲ್ಲ. ಹೊಸ್ದಾಗಿ ಬಂದ್ರೆ ಆ ಘಾಟ್ ಸೆಕ್ಷನ್ ಇಳಿಸೋದು ಹತ್ಸೋದು ಅವ್ನಿಗೆ ಅಷ್ಟು ಇದಿರಲ್ಲ.
ಆಗತ್ತೆ
ಆ ಟರ್ನಲ್ಲಿ ಸ್ವಲ್ಪ ಒಂದು ಜಡ್ಜ್ಮೆಂಟ್ ತಗೊಂಡ್ರೆ ಗಾಡಿ ಕಟ್ಟಾಗ ಆರಾಮ್ ಬರುತ್ತೆ. ಎರಡಕ್ಕೂ ಹೋಗ್ತೀನಿ ನಾನು.
ಇವಾಗ ಎರಡಕ್ಕೂ.
ಹಾಂ, ಎರಡಕ್ಕೂ ಹೋಗ್ತೀನಿ.
ಲಾರಿ ಎಲ್ಲೆಲ್ಲಿ ಓಡಾಡುತ್ತೆ ಇವ್ರದ್ದು?
ಲಾರಿ ಬಸ್ಗಿಂತ ಅದೇ ಬೆಸ್ಟು ನನಗೆ. ಹಾಂ, ಮ್ಯೂಸಿಕ್ ಸಿಸ್ಟಮು, ಅದು ವೈಫೈ ಇದೆ, ವೈಫೈ ಇದೆ, ಕ್ಯಾಮ್ರಾ ಇದೆ, ಇಲ್ಲೊಂದು ಕ್ಯಾಮ್ರಾ ಇದೆ, ಅಲ್ಲಿ ಒಳಗಡೆ ಒಂದು.
ಮ್ಯೂಸಿಕ್ ಸಿಸ್ಟಮು, ವೈಫೈ ಸಹ ಇದೆ ಇದಕ್ಕೆ. ಸರ್, ಎಲ್ಲರಿಗೂ ಕ್ಯೂರಿಯಾಸಿಟಿ ಇರೋದು ಒಂದೇ ಸರ್, ಈ ದಾಮೋದರ್ ಬಾಡಿಯಲ್ಲಿ ಇವಾಗ ಸ್ಪೈಡರ್ ಶೇಪಿಗೆ ಎಷ್ಟು ಎಕ್ಸ್ಪೆನ್ಸಿವ್ ಆಗ್ಬೋದು ಅಂತ, ಎಷ್ಟು ಖರ್ಚಾಗ್ಬೋದು ಅಂತ,
ಆ ಗಾಡಿ ಬಿಟ್ಟು ಒಂದು 70 ಲಕ್ಷದ ಮೇಲೆ ಇರ್ಬೋದು ಚೆಸ್ಸಿ ಬಿಟ್ಟು.
ಬರೀ ಚೆಸ್ಸಿ ಬಿಟ್ಟು.
ಇದಾಯ್ತು, ಇನ್ನು ಜಾಸ್ತಿ ಇದು ಮಾಡಲ್ಲ.
ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ಇದ್ದಾರೆ ಮಾರುತಿ ಸರ್ ಇದ್ದಾರೆ. Welcome sir. Sir, ಇದು ಶ್ರೀಕುಮಾರ್ ಬಸ್ಸಾ?
ಶ್ರೀಕುಮಾರ್ ಇದೆ, SRL group Karki, Honnavar, Konkar,
Okay, Honnavar company.
Honnavar.
ಅಂದ್ರೆ ಉತ್ತರ ಕನ್ನಡಕ್ಕೆ ಫಸ್ಟ್ ಸ್ಟಾರ್ಟ್ ಆಗಿದ್ದು ಇದೇ ಕಂಪನಿ ಅಲ್ವಾ?
ಫಸ್ಟ್ ಸ್ಟಾರ್ಟ್ ಆಗಿದೆ ಇದೇ ಕಂಪನಿ.
ಇದೇ company.
Shrikumar first start ಆಗಿದ್ದ. ಫಸ್ಟ್ ಲಾರಿ ಇತ್ತು ಅವ್ರದ್ದು ಸ್ಟಾರ್ಟಿಂಗ್ನಲ್ಲಿ, ಕಾರ್ಗೋ ಸರ್ವಿಸ್ ಇತ್ತು.
ಅಂದ್ರೆ ಕಾರ್ಗೋ ಸರ್ವಿಸ್ ಇತ್ತಾ? ಓಕೆ.
ಅದಾದ್ಮೇಲೆ ಈಗ ಬಸ್ ಮಾಡಿದ್ದಾರೆ. ಬಸ್ ಈಗ 60 ಬಸ್ ಇದೆ ಈಗ. ಇವಾಗ ಪ್ರೆಸೆಂಟಾಗಿ 60 ಬಸ್ ಇದೆ.
ಇವಾಗ ಎಟ್ ಪ್ರೆಸೆಂಟ್ ಆಗಿ
ಇನ್ನು 4 ಆಲ್ರೆಡಿ ರೆಡಿ ಆಗ್ತಾ ಉಂಟು.
ಅಂದ್ರೆ
ರೆಡಿ 2 ಆಲ್ರೆಡಿ ರೆಡಿ ಆಗಿದೆ, ಇನ್ನು 4 ಇನ್ನು ಬರುತ್ತೆ ಸದ್ಯ.
ಓಕೆ, ಎಲ್ಲ ಸಹ ದಾಮೋದರ ಎಲ್ಲ.
ದಾಮೋದರ್ ಎಲ್ಲ ದಾಮೋದರ್, ಮತ್ತು ಬೇರೆ ಬೇರೆ ಯಾವುದಿಲ್ಲ.
ಇವಾಗ 60 ಬಸ್ ಇರೋದು ಸಹ ದಾಮೋದರ್.
ಲೈಲ್ಯಾಂಡ್ ಎಲ್ಲ ದಾಮೋದರ್, ಬೇರೆ ಯಾವುದಿಲ್ಲ.
ಓಕೆ, ಬೇರೆ ಯಾವುದಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಏನಕ್ಕೆ ದಾಮೋದರ್ ಲೈಕ್ ಮಾಡ್ತಿದ್ದಾರೆ?
ದಾಮೋದರ್ ಗಾಡಿ ಚಲೋ ಇದೆ. ಅದು ಗಾಡಿ ಅಂದರೆ ಈಗ ಒಳ್ಳೆ ಲುಕ್ ಇದೆ. ಈಗ ಹೊಸದಾಗಿ ಇದು ನ್ಯೂ ಮಾಡಲ್ ಗಾಡಿ, ಇದು ಓವರ್ ಶೇಪ್ ತಂದು ಕೊಟ್ಟಿದ್ದಾರೆ.
ಇದು
13.5 ಗಾಡಿ ಇದು.
ಇದು ಅಂದ್ರೆ ಚೆಸ್ಸಿ 13.5.
ಇದು 5 ಅಂದರೆ ಈಗ 4 ಬಸ್ ಇದೆ ಇದು ಈಗ ನಮ್ಮ ಈ ಥರದ್ದು.
ಓಕೆ, ನಿಮ್ಮ ಹತ್ರ ಈ ಥರದ್ದು.
ಒಂದು 2 ಮಂತ್ರಾಲಯ ಓಡುತ್ತೆ, ಮಂಗಳೂರು ಟು ಮಂತ್ರಾಲಯ, 2 Karwar to Bengaluru daily.
ಓಕೆ, daily ಅಂದರೆ ಎರಡು AC ಗಾಡಿನೇ?
4 AC ಗಾಡಿ, ಅದು 2 AC, 2 4 ಗಾಡಿ.
4, ಎರಡು route ಇದೆ, 4 ಗಾಡಿ. ಓಕೆ, ಇವಾಗ ಬೇರೆ ಗಾಡಿ ಓಡಿಸಿದ್ದಕ್ಕೆ ಈ 13.5 ಗಾಡಿ ಓಡಿಸಿದ್ದಕ್ಕೆ ಏನು ವ್ಯತ್ಯಾಸ ಆಗುತ್ತೆ?
ವ್ಯತ್ಯಾಸ ಏನಿಲ್ಲ, ಇದರಲ್ಲಿ ಸ್ವಲ್ಪ ಆರಾಮಾಗತ್ತೆ. 13.5 ಗಾಡಿ ಉದ್ದ ಲಾಂಗ್ ಚೆಸ್ ಅಲ್ಲ ಇದು.
ಓಕೆ,
ಜಾಸ್ತಿ ನಾವು ಟರ್ನ್ ಹೊಡೆದ್ರೆ ಕಟ್ಟಿಂಗ್ ಮಾಡಿದ್ರೆ ಲಾಪ್ ಆಗಲ್ಲ, ಜಾಸ್ತಿ ರೋಲ್ ಆಗಲ್ಲ ಗಾಡಿ.
ರೋಲ್ ಆಗಲ್ಲ
ನಿಮಗೆ ಜಂಪ್ ಅಷ್ಟು ಇದಾಗಲ್ಲ. 10 ಮೀಟ್ರಲ್ಲಿ ಕೂತ್ಕೊಂಡ್ರೆ ಇದು ಜಂಪ್ ಆಗುತ್ತೆ ಜಾಸ್ತಿ.
ಅನ್ಸಲ್ಲ.
ಲೆಂತ್ ಕಮ್ಮಿ ಇರತ್ತಾ?
ಹೌದು.
ಹಾಂ, ಇದ್ರಲ್ಲಿ ಆ ಥರ ಏನಿಲ್ಲ.
ಹೌದು.
ಲಾಸ್ಟ್ ಸೀಟಲ್ಲಾದರೂ ಇದರಲ್ಲಿ ಏನು ಇದಾಗಲ್ಲ.
ಏರ್ ಸಸ್ಪೆನ್ಷನ್ ಬೇರೆ ಇದೆ.
ಬೇರೆ ಏರ್ ಸಸ್ಪೆನ್ಷನ್ ಇದೆ, ಬಲೂನ್ ಇದೆ.
ಓಕೆ.
ಗಾಡಿ ಓಡಿಸ್ಲಿಕ್ಕೆ ಒಳ್ಳೆ ಆಗತ್ತೆ ಇದು.
ಇದಕ್ಕಿಂತ ಮೊದಲು ಯಾವ್ದು ಓಡಿಸ್ತಾ ಇದ್ರಿ?
ಇದಕ್ಕಿಂತ ಮೊದಲೇ ರೂಟ್ ನಂಬರ್ 26 ಇತ್ತು ನಮ್ಮದು, Gokarna to Bengaluru Daily.
daily. ಅದು ಎಷ್ಟು ಮೀಟರ್ ಬಸ್ ಆಗಿತ್ತು?
ಅದು 10 ಮೀಟರ್ ಬಸ್, ಅದು 10 ಮೀಟರ್.
10. ಓಕೆ. ಇವಾಗ ಸರ್ ಬೇರೆ ಎಲ್ಲ ಹೇಳ್ತಾ ಇದ್ದಾರೆ, ದೊಡ್ಡ ದೊಡ್ಡ ಘಾಟ್ ಸೆಕ್ಷನಲ್ಲೆಲ್ಲ ಈ 13.5 ಟರ್ನ್ ಆಗ್ತಿಲ್ಲ ಅಂತ.
5 ಅದು ಕೆಲವೊಂದು ಘಟ್ಟದಲ್ಲಿ ಗಾಡಿ ಕಟ್ಟಾಗಲ್ಲ.
ಯಾವುದಿದು?
ಇದು ಈಗ ಮಾಯನಗುಂಡಿ ಘಟ್ಟದಲ್ಲಿ 2 ಟರ್ನ್ ಇದೆ. 2 ಟರ್ನಲ್ಲಿ ಸ್ವಲ್ಪ ಕಷ್ಟ. ಅಂದರೆ ನಮ್ಮ ಮಾಮೂಲಿ ಡೈಲಿ ಓಡಿಸ್ ರೂಢಿ ಇತ್ತು, ಅದಕ್ಕೆ ಗಾಡಿ ಕಟ್ಟಾಗತ್ತೆ. ಜಸ್ಟ್ ಒಂದು 2 ಪಾಯಿಂಟ್ ಇದಾದರೂ ಗಾಡಿ ಕಟ್ಟಾಗಲ್ಲ ಅಲ್ಲಿ.
ಇವಾಗ ಹೊಸ ಡ್ರೈವರ್ ಬಂದ್ರೆ ಟಚ್ ಮಾಡ್ಕೋಬೋದೆ.
ರಿವರ್ಸ್ ಬರ್ಬೇಕು, ಟಚ್ ಆಗತ್ತೆ. ಅಂದರೆ ಈಗ ಅದು ಅವ್ರ ತಪ್ಪಲ್ಲ, ಅದು ಈಗ ಅವ್ರ ತಪ್ಪು ಹೇಳೋಕ್ಕಾಗಲ್ಲ.
ಓಕೆ.
ಅಂದ್ರೆ ಮಾಮೂಲಿ ಕೈ ಓಡಿಸಿದ ಡ್ರೈವರ್ಗೆ ಆ ರೂಟ್ ಜಡ್ಜ್ಮೆಂಟ್ ಇರುತ್ತೆ.
ಹೌದು, ಇವಾಗ ಹೊಸದಾಗಿ ಬಂದ್ರೆ ಆಗತ್ತೆ,
ಹೊಸ್ದಾಗಿ ಬಂದರೆ ಆ ಘಾಟ್ ಸೆಕ್ಷನ್ ಇಳಿಸೋದು ಹತ್ಸೋದು ಅವ್ನಿಗೆ ಅಷ್ಟು ಇದಿರಲ್ಲ, ಮಾಹಿತಿ ಇರಲ್ಲ.
ಮಾಹಿತಿ ಇರಲ್ಲ.
ಅಂದರೆ ಈಗ ಒಂದು 2 ಟರ್ನ್ ಇದೆ ಅಲ್ಲಿ, 2 ಟರ್ನಲ್ಲಿ ನಮ್ಗೆ ಇಷ್ಟೇ ಗಾಡಿ ಕಟ್ಟಾಗಬೇಕು ಅಂತೇಳಿ ಇಷ್ಟರಲ್ಲೇ ನಾವು ಹೊಡಿತೀವಿ, ಕಟ್ಟಾಗತ್ತೆ ಗಾಡಿ.
ಹೌದು,
ಅದು
ಒಂಥರ ಜಜ್ಮೆಂಟ್ ಇರುತ್ತೆ.
ಜಡ್ಜ್ಮೆಂಟ್ ಇರುತ್ತೆ. ಗಾಡಿ ಜಾಸ್ತಿ ಲಾಂಗ್ ತಗೊಳ್ಬೇಕು ಅಂತ ಇಲ್ಲ. ನಮ್ದು ಇದರಲ್ಲಿ ಒಂದು ಟರ್ನ್ ಇದೆ, ಆ ಟರ್ನಲ್ಲಿ ಸ್ವಲ್ಪ ಒಂದು ಜಡ್ಜ್ಮೆಂಟ್ ತಗೊಂಡ್ರೆ ಗಾಡಿ ಕಟ್ಟಾಗ ಆರಾಮ್ ಬರುತ್ತೆ.
ಓಕೆ ಸರ್, ಇದು ಯಾವ ರೂಟಲ್ಲಿ ಓಡಾಡುತ್ತೆ ಈ ಬಸ್ಸು?
ಇದು ಕಾರವಾರ, ಅಂಕೋಲ, ಗೋಕರ್ಣ, ಹೊನ್ನಾವರ, ಸಾಗರ, ಶಿವಮೊಗ್ಗ ಹಿಂಗೆ ಹೋಗುತ್ತೆ.
ಹಾಗೆ ಅಂದರೆ ಡೈಲಿ ಬೆಂಗಳೂರು ಟು ಕಾರವಾರ
ಬೆಂಗಳೂರು, ಕಾರವಾರ 7 ಗಂಟೆ, 7 ಗಂಟೆ ಕಾರವಾರ ಪಿಕಪ್ ಸ್ಟಾರ್ಟ್ ಮಾಡ್ತೀವಿ.
7 ಗಂಟೆಗೆ ಪಿಕಪ್ ಸ್ಟಾರ್ಟ್ ಮಾಡ್ತೀರಾ
ಅಲ್ಲಿಗೆ ಮಾಯನಗುಂಡಿ ಹೋಗ್ಲಿಕ್ಕೆ 11 ಗಂಟೆ ಆಗುತ್ತೆ. 9:15 ಹೊನ್ನಾವರ ಅಷ್ಟೇ.
ಅಷ್ಟೇ?
9:15 9
ಅಲ್ಲಿಂದ ಬೆಂಗಳೂರಿಗೆ?
ಹೊನ್ನಾವರದಿಂದ 9:15 ಬಿಟ್ಟರೆ ನಾವು 11 ಗಂಟೆಗೆ ವಾಶ್ರೂಮ್ ನಿಲ್ಲಿಸ್ತೀವಿ ಅಲ್ಲಿ ಮಾಯನಗುಂಡಿ.
ಸರ್, ಇದು ವಾಶ್ರೂಮ್ ಗಾಡಿ ಅಲ್ಲ ಅಲ್ವಾ?
ಇದು ವಾಶ್ರೂಮ್ ಗಾಡಿ ಇಲ್ಲ, ವಾಶ್ರೂಮ್ ಗಾಡಿ ಇನ್ನೊಂದಿದೆ ಕಾರವಾರ ರೂಟ್ ನಂಬರ್ 24, ಅದು ಇದೆ.
ಅದು ಸಹ ಇದೆ. ಅದು ನಾನ್ AC.
ಅದು ನಾನ್ AC. ಅದು 13.5 metre ಗಾಡಿನೇ, ಆದ್ರೆ AC ಇಲ್ಲ, non AC.
ಅದು ನಾನ್ AC.
Route number 24.
Non AC. ಇವಾಗೆಲ್ಲ ಫೇಮಸ್ ಇರೋದು ಈ 13.5 ಈ.
ಫೈನೇ ಬರ್ತಾ ಇದೆ ಈಗೆಲ್ಲ, ಫೈನೇ ಇದೆ.
ಸರ್, ಇದರಿಂದ ಪ್ಯಾಸೆಂಜರ್ಗೆ ಏನು ಬೆನಿಫಿಟ್ ಇದೆ?
ನಮ್ಮದು ಬೆನಿಫಿಟ್ ಅಂತ ಹೇಳಿದ್ರೆ ಈಗ ಅವ್ರಿಗೆ ಬಾಕಿ ಗಾಡಿಗಿಂತ ಇದು ಒಳ್ಳೆ ಕಂಫರ್ಟೇಬಲ್ ಇದೆ.
13.5.
ಕಂಫರ್ಟೇಬಲ್ ಅಂದ್ರೆ ಅವ್ರಿಗೆ ಈಗ ಜಾಸ್ತಿ ಸುಸ್ತಾಗೋದು, ಜಂಪ್ ಆಗೋದು ಅವೆಲ್ಲ ಏನಿಲ್ಲ.
ಓಕೆ.
ಜಾಸ್ತಿ ರೋಲ್ ಆಗಲ್ಲ ಗಾಡಿ.
ಮತ್ತೆ ಈ ಇದು ಬರುತ್ತಲ್ಲ, ಕೋಚ್ ಸ್ಪೇಸ್ ದೊಡ್ಡ ಇರುತ್ತೆ.
ಕೋಚ್ ಸ್ಪೇಸ್ ದೊಡ್ಡ ಇದೆ ನೋಡಿ ಒಳಗಡೆ ಎಲ್ಲ
ಹೌದು, 7 ಫೀಟಿನ ಬರುತ್ತೆ.
7 ಫೀಟ್ ಬರುತ್ತೆ.
ಹೌದು, ಅಂದರೆ ಮೊದಲೆಲ್ಲ
10 ಮೀಟರ್ಗಿಂತ ಸ್ವಲ್ಪ ಉದ್ದ ಬರುತ್ತೆ.
ತುಂಬ ಕಂಪ್ಲೇಂಟ್ ಇತ್ತು 6.
ಕಂಪ್ಲೀಟ್ ಇತ್ತು.
ಹೌದು, ಅಂದರೆ ತುಂಬ ಹೈಟ್ ಇರೋರಿಗೆಲ್ಲ ಮಲಗಲಿಕ್ಕೆ ಪ್ರಾಬ್ಲಮ್ ಆಗ್ತಾ ಇತ್ತು.
ಈಗ ಕಂಪ್ಲೀಟ್ ಎಲ್ಲ ಮಲಗ್ಲಿಕ್ಕಾಗಲ್ಲ. ಆಮೇಲೆ ಈಗ ಜಾಸ್ತಿ ದಪ್ಪ ಇದ್ರಲ್ಲವ ಸ್ವಲ್ಪ ಕಷ್ಟ ಆಯ್ತದೆ ಕೂತ್ಕೊಳ್ಳಿಕ್ಕೆಲ್ಲ.
ಹೌದು.
ಅದಕ್ಕೆ ಇದು ಒಳ್ಳೆ, ಅವ್ರಿಗೆಲ್ಲ ಸಮಸ್ಯೆ ಇಲ್ಲ, ಇದು ಜಾಸ್ತಿ ಇದಿಲ್ಲ.
ನಿಮ್ಮ ಕಡೆ ಸಿಟ್ಟಿಂಗ್ ಕಮ್ ಸ್ಲೀಪರ್ ಬಸ್ ಇಲ್ಲ ಅಲ್ವಾ?
ನಮ್ಮದು 2 ಗಾಡಿ ಇದೆ.
ಅದು ಸಹ ಇದೆ.
ಅದು ಈಗ ಸಿದ್ದಾಪುರ ಮಂತ್ರಾಲಯ ಹೊಡ್ತಾ ಇದೆ.
ಅದು
ಸಿದ್ದಾಪುರ, ಸಾಗರ, ಶಿವಮೊಗ್ಗ, ಬಳ್ಳಾರಿ, ಅದೋನಿ, ಮಂತ್ರಾಲಯ.
ನಿಮ್ಮದು
ಹಾಂ, ಸಿಂಗಲ್ ಸೈಡ್ ಸೀಟರ್ ಅದು.
ಸಿಂಗಲ್ ಒಂದು ಸೈಡ್ ಪೂರ್ತಿ ಸ್ಲೀಪರ್ ಇರುತ್ತೆ.
ಸಿಂಗಲ್ ಒಂದು ಸೈಡು ಸೀಟರ್ ಫುಲ್, ಡಬಲ್ ಈ ಕಡೆ ಸ್ಲೀಪರ್, ಮೇಲ್ಗಡೆ ಅಪ್ಪರಲ್ಲಿ ಸ್ಲೀಪರೇ ಬರುತ್ತೆ ಎರಡು ಕಡೆ.
ಹೌದು, ಎರಡು ಕಡೆ. ಓಕೆ ಸರ್,
ಸಿಂಗಲ್ ಸೀಟರ್ ಬರುತ್ತೆ ಅದು.
ನಿಮಗೆ ಯಾವುದು ಬೆಸ್ಟು ಅಂದರೆ ಕ್ಲೀನಿಂಗಿಗೆಲ್ಲ?
ಕ್ಲೀನಿಂಗ್ ಅಂತಲ್ಲ, ಎಲ್ಲ ಗಾಡಿನೂ ಒಳ್ಳೇದೇ. ಆದರೆ ಈಗ ನಮ್ಗೆ AC ಗಾಡಿ ಬಂದು ರೂಢಿ ಆಗೋಯ್ತು, AC ಗಾಡಿ ಸುಮಾರು.
ನಿಮ್ಮ ಕಡೆ ಇರೋದು ನಾಲ್ಕೇ ಅಲ್ವಾ AC ಗಾಡಿ?
ನಮ್ಮಲ್ಲಿ 4 ಇದೆ, 4 ಹೌದು, ಈಗ 4 ಇದೆ.
ನಾಲ್ಕು
ಮೊದಲೇ 2 ಇತ್ತು, ಅದು ಕ್ಯಾನ್ಸಲ್ ಮಾಡಿದ್ರು.
ಕ್ಯಾನ್ಸಲ್ ಮಾಡಿದ್ದಾರೆ.
ಅದು 10 ಮೀಟ್ರ್ ಗಾಡಿ ಆಗಿದೆ.
ಓಕೆ ಸರ್, ಯಾವುದಕ್ಕೆ ಜಾಸ್ತಿ ಡಿಮ್ಯಾಂಡ್ ಇದೆ ಕಾರವಾರ ಟು ಬೆಂಗಳೂರು ಲೈನಿಗೆ?
ಅದು ಎಲ್ಲ ಹೇಳೋಕ್ಕಾಗಲ್ಲ ಈಗ, ಈಗ ಹೇಳೋಕ್ಕಾಗಲ್ಲ.
ಹೇಳೋಕ್ಕಾಗಲ್ಲ.
ಅಂದರೆ ಈಗ ಅನ್ಸೀಸನ್ ಮಳೆಗಾಲ ಅಲ್ಲ, ಎಲ್ಲ ಫ್ಲಾಪ್ ಇದೆ ಈಗ, ಏನು ಸೀಟ್ ಆಗ್ತಾ ಇಲ್ಲ ಈಗ.
ಹೌದು ಹೌದು, ಯಾವುದಕ್ಕೂ ಸೀಟ್ ಆಗ್ತಾಯಿಲ್ಲ.
ಈಗ ಇದೊಂದು ಚೌತಿ ನಂತರ, ಚೌತಿಗೆ ಒಂದು ಸ್ವಲ್ಪ ಡಿಮ್ಯಾಂಡ್ ಇದೆ. ಚೌತಿ ಆದಮೇಲೆ ಮತ್ತೆ ಹಾಗೆ ಸ್ಟಾರ್ಟ್ ಆಗುತ್ತೆ. ಸೆಪ್ಟೆಂಬರ್ ಸೀಸನ್ ಅಂತಿದೆ, ಆಗಸ್ಟ್ ಸೆಪ್ಟೆಂಬರ್ ನಂತರ ಸ್ಟಾರ್ಟ್ ಆಗುತ್ತೆ, ದೀಪಾವಳಿ ನಂತರ ಸ್ಟಾರ್ಟ್ ಆಗುತ್ತೆ, ರೆಗ್ಯುಲರ್ ಇರುತ್ತೆ.
ಸೀಸನ್ ಅಂತ ಇದೆಯಾ ನಿಮಗೆ? ಅವಾಗ ರೆಗ್ಯುಲರ್ ಇರುತ್ತೆ.
ಆಮೇಲೆ ಇಲ್ಲಿ ಗೋಕರ್ಣ ಎಲ್ಲ ಸಿಕ್ಕಾಪಟ್ಟೆ ಸೀಟ್ ಬರುತ್ತೆ, ಟೂರಿಸ್ಟ್ ಜಾಸ್ತಿ ಇರ್ತಾರೆ, ಅದರಿಂದ ನಮಗೆ ಗೋಕರ್ಣನೇ ಜಾಸ್ತಿ ಇರುತ್ತೆ seat Daily.
ಹೌದು, ಅಂದರೆ ಟೂರಿಸ್ಟ್ ಜಾಸ್ತಿ ಆಗ್ತಾರೆ. ಹೌದು, daily. Okay, daily bus full ಆಗತ್ತಾ?
ಡೈಲಿ ಫುಲ್ ಆಗುತ್ತೆ. ಫುಲ್ ಅಂತ ಹೇಳಿದ್ರೆ ಒಂದು 5-10 ಸೀಟ್ ಖಾಲಿ ಇರುತ್ತೆ ಅಷ್ಟೇ.
ಅಷ್ಟೇ, ಮತ್ತು ಪೂರ್ತಿ ಎಲ್ಲ ಬುಕ್ಕಿಂಗ್ ಇರುತ್ತೆ,
ಬುಕಿಂಗ್, ಆನ್ಲೈನ್ ಬುಕಿಂಗ್ ಎಲ್ಲ ವೆಬ್ಸೈಟ್ ಇದೆ, www.srikumar.com ಅಂತ ಇದೆ ವೆಬ್ಸೈಟ್ ಇದೆ, ಅಲ್ಲೇ ಬುಕಿಂಗ್ ಮಾಡ್ತಾರೆ.
ಅಲ್ಲೇ ಬುಕ್ಕಿಂಗ್ ಮಾಡೋದೆಲ್ಲ.
ಅದು ಬಿಟ್ಟರೆ ಮೇಲೆ ನಮ್ಮದು ಕಾರವಾರದಲ್ಲಿ ಆಫೀಸ್ ಇದೆ ಒಂದು, ಆಮೇಲೆ ಅಂಕೋಲದಲ್ಲಿ ಒಂದು ಆಫೀಸ್ ಇದೆ, ಇಲ್ಲಿ ಅಂಕೋಲದಲ್ಲಿದೆ.
ಅಂಕೋಲದಲ್ಲಿ ಇದೆ
ಆಮೇಲೆ ಅದು ಬಿಟ್ಟರೆ ಸೀದಾ ಗೋಕರ್ಣ ಎಲ್ಲ ಒಂದೊಂದು ಆಫೀಸ್ ಇದೆ.
ಗೋಕರ್ಣ. ಸರ್, ಇದು ಬರೀ ಕೋಸ್ಟಲ್ ಏರಿಯಾದಲ್ಲಿ ಅಷ್ಟೇ ಓಡಾಡ್ತಿದೆಯಾ, ಬೇರೆ ಕಡೆನೂ ಇದೆಯಾ ಈ ಬಸ್ಸು?
ಬೇರೆ ಕಡೆ ಇದೆ. ನಮ್ಮದು ಮಂಗಳೂರು ಟು ವೀಟಾ ಇದೆ, ಸಾಂಗ್ಲಿ, ಮಹಾರಾಷ್ಟ್ರ ಓಡ್ತಾ ಇದೆ ಒಂದು ಗಾಡಿ, ಬಿಜಾಪುರ ಇದೆ, ಗುಲ್ಬರ್ಗ ಇದೆ.
ಅಂದರೆ ಎಲ್ಲ ಆಲ್ ಓವರ್ ಕರ್ನಾಟಕನೇ ಓಡಿಸ್ತಿದ್ದಾರಾ?
ಸುಮಾರು ಎಲ್ಲ ಆಲ್ ಓವರ್ ಕಾರ್ ರೆಡಿ ಆಯ್ತು ಈಗ. ಮತ್ತು ಇನ್ನು ಬರೋದಿದೆ, ಹೋಗೋದಿದೆ, ಇನ್ನು ಲೈನ್ ಇದೆ.
ಸರ್, ಇದ್ರ ಓನರ್ ಹೆಸರು ಏನಂತ ಹೇಳ್ಬೋದಾ?
ಇದರ ಓನರ್ ಹೆಸರು ವೆಂಕಟರಮಣ ಹೆಗಡೆ ಅಂತ, ಕೌಲಕ್ಕಿ. ಕೌಲಕ್ಕಿ ಅಂದರೆ ಹೊನ್ನಾವರದಿಂದ ಒಂದು 7 ಕಿಲೋಮೀಟ್ರ್ ಮುಂದೆ, ದಿಬ್ಬಣಗಲ್ಲಿಂದ ಹಿಂದೆ.
ಸರ್, ಈ ಕಂಪನಿಯಲ್ಲಿ ನೀವು ಡ್ಯೂಟಿ ಮಾಡ್ಲಿಕ್ಕತ್ತು ಎಷ್ಟು ವರ್ಷ ಆಯಿತು?
ನಾನೀಗ 8 ವರ್ಷ ಆಯಿತು ಈಗ ಇದೇ ಕಂಪ್ನಿ, ಒಂದೇ ಕಂಪ್ನಿ, ಬೇರೆ ಎಲ್ಲೂ ಹೋಗಲಿಲ್ಲ, ಯಾರು ಹೋಗೋದು ಇಲ್ಲ.
ಇದೇ ಕಂಪನಿಯಲ್ಲಿದ್ದು ಬಸ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯಿತು?
ಬಸ್ ಫೀಲ್ಡಿಗೆ ಈಗ 1.5 ವರ್ಷ ಆಯ್ತು ಈಗ, 1.5 ವರ್ಷ.
1.5 ವರ್ಷ. ಅಂದರೆ ಇದಕ್ಕಿಂತ ಮೊದಲು ಯಾವ ಕಂಪನಿ?
ಮೊದಲು ನಾನು ಲಾರಿ ಇದ್ದೆ, ಇವ್ರದ್ದೇ.
ಇವ್ರದ್ದೇ. ಯಾವುದು ಬೆಸ್ಟು? ಇವ್ರದ್ದೇ ಲಾರಿ ಮತ್ತು ಇವ್ರದ್ದೇ ಬಸ್, ಯಾವುದು ಬೆಸ್ಟು ಇವಾಗ?
ಎರಡಕ್ಕೂ ಹೋಗ್ತೀನಿ ನಾನು. ಹಾಂ, ಎರಡಕ್ಕೂ ಹೋಗ್ತೀನಿ.
ಎರಡಕ್ಕೂ. ಲಾರಿ ಎಲ್ಲೆಲ್ಲಿ ಓಡಾಡುತ್ತೆ ಇವ್ರದ್ದು?
ಲಾರಿ ಎಲ್ಲ ಕಡೆ ಇದೆ, ಅಲ್ಲಿ ಅದು ಇದಿಲ್ಲ.
ಎಲ್ಲ ಕಡೆ ಅಂದರೆ?
ಎಲ್ಲ ಕಡೆ ಅಂತ ಹೇಳಿದ್ರೆ ಮಂಗಳೂರು, ಈಗ ಹುಬ್ಳಿಯಿಂದ ನಮ್ಮ ಮೇನ್ ಪಾಯಿಂಟ್ ಸ್ಟಾರ್ಟ್ ಆಗುತ್ತೆ.
ಓಕೆ,
ಹುಬ್ಳಿಯಿಂದ ಮಂಗಳೂರು, ಹುಬ್ಳಿ ಇದು ನಮ್ಮದು ಸಿರ್ಸಿ, ಸಿದ್ದಾಪುರ, ಆಮೇಲೆ ಕಾರವಾರ, ಎಲ್ಲ ನಮ್ಮ ಉತ್ತರ ಕನ್ನಡದ ಎಲ್ಲ ಕಡೆನೂ ಬರುತ್ತೆ, ಎಲ್ಲ ಕಡೆ ಇದೆ.
ಎಲ್ಲ ಕಡೆ, ಆಲ್ ಓವರ್ ಕರ್ನಾಟಕನೇ.
ಆಲ್ ಓವರ್ ಕರ್ನಾಟಕನೇ ಇದೆ ಈಗ. ಬಾಡಿಗೆ ಲಾರಿ ಈಗ 50 ಇರಬೇಕು, ಲಾರಿನೂ 50 ಇದೆ.
ಎಷ್ಟು ಲಾರಿ ಇದೆ ಹಾಗಿದ್ರೆ? ಲಾರಿನೇ 50 ಇದೆ. ಓಕೆ, ಡೈಲಿ ಅಂದರೆ ಕಾರ್ಗೋ ಸರ್ವೀಸಾ?
Cargo daily daily trip.
One side empty.
ಇಲ್ಲ ಇಲ್ಲ ಇಲ್ಲ, ಈಗ ಹುಬ್ಳಿಯಿಂದ ಲೋಡ್ ಆದರೆ ಒಂದು ಗಾಡಿ ಅಂಕೋಲ ಬಂದು ಅಲ್ಲಿಂದ ವಾಪಸ್ ರಿಟರ್ನ್ ಹೋಗುತ್ತೆ ಎಂಟಿ. ಮಂಗಳೂರು ಹೋದ್ರೆ ಮಂಗಳೂರಿಂದ ರಿಟರ್ನ್ ಲೋಡ್ ಆಗುತ್ತೆ.
ಏನು ಲೋಡ್ ಆಗುತ್ತೆ?
ಅವು ಕಮರ್ಷಿಯಲ್ ಪಾರ್ಸಲ್, ಈಗ ಗಾಡಿ ಪಾರ್ಟ್ಸು, ಆಮೇಲೆ ಅಂಗಡಿದು ಬ್ಯಾಂಗಲ್ಸು, ಬಟ್ಟೆ, ಇವು ಅಂಗಡಿ ಕೊರಿಯರು ಡೆಲಿವರಿ.
ದಿನಸಿ ಐಟಮು.
ಎಲ್ಲ ಲೋಡ್ ಆಗುತ್ತೆ ಅಲ್ಲಿ.
ಓಕೆ, ಯಾವುದು ಬೆಸ್ಟ್ ನಿಮಗೆ ಡ್ರೈವರ್ಸಿಗೆ?
ಈಗ ಅದರಲ್ಲೇ ರೂಢಿ ಇದೆ, ಅದರಲ್ಲೇ ಬಸ್ಗಿಂತ ಅದೇ ಬೆಸ್ಟು ನನಗೆ.
ಅದು ಅದು ಸಹ ಅವ್ರದ್ದೆಲ್ಲ ಲೈಲ್ಯಾಂಡ್.
ಅಂದರೆ ಈಗ ಲೈಲ್ಯಾಂಡ್ ನಮ್ಮದು ಬೇರೆ ಟಾಟಾ ಯಾವುದೂ ಇಲ್ಲ.
ಸರ್, ಇವಾಗೆಲ್ಲ ಹೇಳ್ತಿದಾರಲ್ಲ ಲೈಲ್ಯಾಂಡ್ಕಿಂತ ಟಾಟಾ ಗಾಡಿ ತುಂಬ ಚೆನ್ನಾಗಿ ಬರ್ತಾ ಇದೆ ಅಂತ, ಅಂದರೆ ಪಿಕಪ್ಗೆಲ್ಲ
ಏನು ಓಡಿಸ್ ಗೊತ್ತಿಲ್ಲ, ಅದಕ್ಕಾಗಿ ಏನು ಹೇಳೋಕ್ಕಾಗಲ್ಲ. ನಾವು ಹಳೆ ಗಾಡಿ ಓಡಿಸೋದು, 989 ಗಾಡಿ ಓಡಿಸಿದ್ದೆ, 909 ಆವಾಗ ಕಲ್ ಗಾಡಿ ಒಂದು 10 ವರ್ಷದಿಂದ ಊರಲ್ಲೇ ಲೋಕಲ್.
ಟಾಟಾ. ಈ ಗಾಡಿ ಹೇಗೆ ಓಡಿಸ್ಲಿಕ್ಕೆಲ್ಲ?
ಇದು 80 ಲಾಸ್ಟ್ ಇದು ಸ್ಪೀಡ್ ಇದಿತ್ತು.
ಇದು ಇದು BS6 ಅಲ್ವಾ?
BS6 ಇದು.
ಏನೆಲ್ಲ ಸ್ಪೆಷಾಲಿಟಿ ಕೊಟ್ಟಿದ್ದಾನೆ
ಸ್ಪೆಷಾಲಿಟಿ ಏನಿಲ್ಲ ಇದರಲ್ಲಿ, ಮಾಮೂಲಿ ಈಗ ಗಾಡಿ ಮಾಮೂಲಿ ಬಂದಂಗೆ ಬರುತ್ತೆ. ಈಗ ನಿಮಗೆ ಸಿಸ್ಟಮ್ ಎಲ್ಲ ಜಾಸ್ತಿ ಇದೆ ಇದರಲ್ಲಿ, ಅದು ನಾಲೆಜ್ ಬೇಕು ಅಷ್ಟೇ.
ಸಿಸ್ಟಮ್? ಓಕೆ, ಅಂದರೆ ಸರ್ ಇದಕ್ಕೆ ತುಂಬ ಸ್ವಿಚಸ್ ಎಲ್ಲ ಮಾಡಿದ್ದಾರೆ, ನೀವೇ ಮಾಡಿಸಿರೋದಾ?
ಸ್ವಿಚಸ್ ಇಲ್ಲ ಇಲ್ಲ ಇಲ್ಲ, ಅದು ಎಲ್ಲ ಒಂದೊಂದಕ್ಕೆ ಒಂದೊಂದು ಲೈಟ್ಗೆ ಎಲ್ಲ ಒಂದೊಂದು ಲೈಟ್ ಇದೆ.
ಓಕೆ, ಎಲ್ಲ ದಾಮೋದರ್ ಬಾಡಿ ಅವ್ರು ಮಾಡಿ ಕೊಟ್ಟದ್ದು.
ದಾಮೋದರ್ ಬಾಡಿ ಅವ್ರದ್ದು ಇದು. ನಮ್ದು ಈಗ ಪಿಕಪ್ ಪಾಯಿಂಟ್ ಸ್ಟಾರ್ಟ್ ಆದ ಕೂಡ ನಾವು ಈ ಲೈಟ್ ಹಾಕ್ತೀವಿ.
ಸರ್, ಇದು ಏನಕ್ಕೆ ಯೂಸ್ ಆಗುತ್ತೆ?
ಇದು ಟೇಪ್ ಬಾಕ್ಸ್ ಇದು. ಹಾಂ, ಮ್ಯೂಸಿಕ್ ಸಿಸ್ಟಮು.
ಇದು ಮ್ಯೂಸಿಕ್ ಸಿಸ್ಟಮು,
ಅದು ವೈಫೈ ಇದೆ, ವೈಫೈ ಇದೆ, ಅದು ಆನ್ ಇಲ್ಲ.
ವೈಫೈ ಸಹ ಇದೆ ಇದಕ್ಕೆ.
ಇಲ್ಲಿ ಕ್ಯಾಮ್ರಾ ಇದೆ, ಇಲ್ಲೊಂದು ಕ್ಯಾಮ್ರಾ ಇದೆ, ಅಲ್ಲಿ ಒಳಗಡೆ ಒಂದು ಕ್ಯಾಮ್ರಾ.
ಓಕೆ, ಇದು ಡ್ರೈವರ್ ಸೇಫ್ಟಿನಾ ಪ್ಯಾಸೆಂಜರ್ಗೆ?
ಅಲ್ಲ ಅಲ್ಲ ಅಲ್ಲ, ಇದು ನಮ್ಗೆ ಈಗ ಪ್ಯಾಸೆಂಜರ್ ಯಾರು ಬಂದು ಅಲ್ಲಿ ಮತ್ತೆ ಅಲ್ಲಿ ಒಳಗಡೆ ಒಂದಿದೆ.
ಅಂದರೆ ಡ್ರೈವರ್ ಯಾವ ಥರ ನಡ್ಕೋತಿದ್ದಾರೆ ಅಂತ. ಎಷ್ಟು ಕ್ಯಾಮ್ರಾ ಬರುತ್ತೆ ಸರ್ ಇದಕ್ಕೆ?
ಇದಕ್ಕೆ ಈಗ ಆಲ್ರೆಡಿ 2 ಕ್ಯಾಮ್ರಾ ಇದೆ.
ಎರಡು
ಇಲ್ಲಿ ಮೇಲೆ ಒಂದಿದೆ, ಇಲ್ಲಿ ಒಳಗಡೆ ಇದು ಫುಲ್ ಕವರ್ ಆಗುತ್ತೆ.
ಫುಲ್ಲು.
ಹಾಂ, ಲಾಸ್ಟ್ ತನಕ ಒಂದು ಕ್ಯಾಮ್ರಾ ಇದೆ ಅಲ್ಲಿ.
ಓಕೆ, passenger safety.
Passenger safety ಅಂದರೆ ಈಗ ಕಂಪ್ಲೀಟ್ ಬರುತ್ತಲ್ಲ ಕೆಲವೊಂದು, ಅವಕ್ಕೆಲ್ಲ ಅದು ಬೆಸ್ಟ್.
Okay, ಹೌದು. ಅಂದರೆ ಕಂಪನಿಯವ್ರು ಚೆಕ್ ಮಾಡ್ತಾ ಇರ್ತಾರೆ ಕ್ಯಾಮ್ರಾ ಎಲ್ಲ,
ಹೌದು, ನಮ್ಗೆ ಈಗ ಇಲ್ಲಿ ನಿಂತಿದ್ದು ನನ್ನ ಫೋನ್ ಬರುತ್ತೆ ಈಗ,
ಇವಾಗ ಯಾಕೆ ನಿಂತಿದ್ದೀರಂತ ಕೇಳಿದ್ರೆ ಏನು ಎಕ್ಸ್ಕ್ಯೂಸ್ ಕೊಡ್ಬೋದು.
ಇಲ್ಲಿ ಯಾಕೆ ನಿಂತಿದ್ಯಾ ಅಂತ. ಇಲ್ಲ, ನನಗೀಗ ಇಲ್ಲಿ ಪಿಕಪ್ ಇದೆಯಲ್ಲ, ಹಾಂ ಗೊತ್ತಿದೆ, ನಾ ಮನೆಗೆ ಹೋಗಿಲ್ಲ, ಊರಿಗೆ ಹೋಗಿಲ್ಲ. ನಮಗೆ ಈಗ ಒಂದು 2 ದಿವಸ 3 ದಿವಸ ಆಗುತ್ತೆ ಮನೆ ಹೋಗ್ಲಿಕ್ಕೆ. ಅಂದರೆ ನಾವು ಕಮ್ಮಿ ಮನೆ ಹೋಗೋದು,
ಡ್ಯೂಟಿ ಮೇಲೆ ಇರ್ತೀರಾ, ಏನು ಅನ್ಸಲ್ವಾ?
ಡ್ಯೂಟಿ ಮೇಲೆ ಇರ್ತೀನಿ ನಾನು. ಇಲ್ಲ ಇಲ್ಲ ಇಲ್ಲ, ನನಗೀಗ ಮದುವೆ ಆಗಿ 3 ವರ್ಷ ಆಯಿತು, ಒಂದು ಮಗಳಿದ್ದಾಳೆ.
ಓಕೆ,
ಈಗ ನಾನು ಹೋಗ್ತಾ ಇರ್ತೀನಿ ಮನೆಗೆ, ಬೈತಾರೆ ಓನರ್, ಮನೆಗೆ ಹೋಗು ನೀನು ಫಸ್ಟ್.
ಓನರೇ ಬೈತಾರೆ ಹೋಗಿ ಅಂತ, ರಜೆನೂ ಕೊಡ್ತಾರಾ ಸರಿ?
ಹೌದೌದು ಹೌದು, ಹಾಂ ರಜೆ ಕೊಡ್ತಾರೆ. ನನಗೆ ಓನರ್ ಒಳ್ಳೆ ಮಾಡ್ತಾರೆ. ಅಂದರೆ ನಾನು ಈ ಕಂಪ್ನಿ ಕೈಮ್ ಡ್ಯೂಟಿ ರೆಗ್ಯುಲರ್ ಇದ್ದೀನಿ.
ರೆಗ್ಯುಲರ್ ಇದ್ದೀರಾ?
ಅಂದರೆ ಈಗ ಅವ್ರು ಯಾವ ಈಗ ಆ ಡ್ಯೂಟಿಗೆ ಅಂದ್ರೆ ಆ ಡ್ಯೂಟಿಗೆ ರೆಡಿ,
ಯಾವುದಕ್ಕೆ ಬೇಕಾದ್ರೆ ಅದಕ್ಕೆ ರೆಡಿ,
ಆ ಡ್ಯೂಟಿ ಮಾಡಲ್ಲ ಈ ಡ್ಯೂಟಿ ಮಾಡಲ್ಲ ಅಂತ ಹೇಳಲ್ಲ ಆ ಥರ.
ಆ ಥರ. ಸರ್, ಇದು ಸ್ವಲ್ಪ ಜನ ಹೇಳ್ತಾರೆ ಇದು ಒಂಥರ ಲೋ ಬಜೆಟಲ್ಲಿ ಮಾಡ್ಕೊ ಬಂದಿರೋ ಅಂತ ವೋಲ್ವೋ ಬಸ್ ಅಂತಾನೆ ಹೇಳ್ಬೋದು ಇದು.
ಹೌದು, ಈಗ ಸೇಮ್ ಇದೇ ಥರ ಇದೆಯಲ್ಲ.
ಹೌದು ಹೌದು
ಈಗ ಇನ್ನೊಂದು 2 ಟೈರ್ ಇದ್ಬಿಟ್ರೆ ಅದು ಓಲೋನೇ ಆಗುತ್ತೆ.
ಹೌದು. ಅಲ್ಲ, 6 ವೀಲ್ ಬರುತ್ತಲ್ವಾ
6 ವೀಲ್ ಬರುತ್ತೆ, ಮಲ್ಟಿ, ಅದು ಮಲ್ಟಿ ಅಲ್ಲ, ಅದು ಮಾಮೂಲಿ ಓಲ್ವೋ.
ಅದು? 9 ಅದೇ ಅದು
ಅದು ಈಗ ಬಂದಾಗಿದೆ, ಅದು ಓಲ್ವೋ ಇಲ್ಲ ಈಗ ಜಾಸ್ತಿ ಓಡಾಡ್ತಾ ಇಲ್ಲ ಎಲ್ಲೂ.
6 ವೀಲು
ಆ 6 ವೀಲ್ ಎಲ್ಲೂ ಓಡಾಡ್ತಾ ಇಲ್ಲ ಈಗ. ಮೊದಲು ಸಿಬರ್ಡಲ್ಲಿ ಇತ್ತು ಅದು.
ಅದು
ಫಸ್ಟ್ ನಾನು ಕಂಡಕ್ಟರ್ ಕೆಲಸ ಮಾಡ್ಬೇಕಾದ್ರೆ ಸಿಬರ್ಡಲ್ಲಿ ಇತ್ತು ಅದು. ಅದಾದ್ಮೇಲೆ ಈಗ ಬರ್ತಾ ಇರೋದೆಲ್ಲ ಮಲ್ಟಿನೇ ಮಲ್ಟಿನೇ ಮಲ್ಟಿನೇ.
ಮಲ್ಟಿನೇ. ಓಕೆ, 6 ವೀಲಿಗೆ ಅದಕ್ಕೇನು ಡಿಫ್ರೆನ್ಸ್ ಬರಲ್ವಾ
ಇಲ್ಲ ಅದ್ರಲ್ಲಿ ನಾನು ಆವಾಗ ಮಾಡ್ಬೇಕಿದ್ರೆ ಅದು ಸ್ವಲ್ಪ ಕಂಪ್ಲೀಟ್ ಇತ್ತು ಅದು ಮಲ್ಟಿಗಿಂತ.
6 ವೀಲಿಗೆ?
ಹಾಂ, 6 ವೀಲು ಅದು ಸ್ವಲ್ಪ ಪ್ರಾಬ್ಲಮ್ ಎಲ್ಲ ಜಾಸ್ತಿ ಇತ್ತು ಅದು.
ಅಂದರೆ ಯಾವ ಥರದ್ರಲ್ಲಿ?
ಅದು ಗಾಡಿ ಮೇಂಟೆನೆನ್ಸ್ ಆದರೂ ಬಂತು, ಡ್ರೈವಿಂಗ್ ಆದರೂ ಬಂತು, ಗೇರ್ ಸಿಸ್ಟಮ್ ಇತ್ತು ಅದು ಅದರಲ್ಲಿ ಆವಾಗ.
I shift ಇರಲಿಲ್ಲ.
ಹೈ ಶಿಫ್ಟ್ ಇಲ್ಲ. ಅದು ಮಾಮೂಲಿ ಈಗ ಮ್ಯಾನ್ಯುವಲ್ ಬಂದಿದೆ, ಈಗ ಅದು ಆಟೋಮೆಟಿಕ್ಕು.
ಹೌದು, ಏನೂ ಇರಲಿಲ್ಲ.
ಆ ಥರ ಇರಲಿಲ್ಲ ಅದು. ಇಲ್ಲ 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 ಇಲ್ಲ.
ಹಾಗೆ ಸರ್, ಇದು ಒಂಥರ ಲೋ ಬಜೆಟ್ ಅಂತಲೇ ಹೇಳ್ಬೋದಲ್ವಾ?
ಕಮ್ಮಿ ಒಳಗೆ ಲುಕ್ ಗಾಡಿ ಅಂದರೆ ಈಗ ದಾಮೋದರವ್ರದ್ದು ಈ ಥರ ಶೇಪು ಇದು.
ಇದು ಸ್ಪೈಡರ್ ಶೇಪು.
ಹಾಂ, ಇದು ಘಾಟ್ ಸೆಕ್ಷನಲ್ಲಿ ಮತ್ತು ನಮಗೆ ಈಗ ಟರ್ನಿಂಗು ಅಷ್ಟೇ ಸ್ವಲ್ಪ ಮರ ಗಿರ ಸ್ವಲ್ಪ ಡೌನ್ ಇರುತ್ತಾ, ಅಲ್ಲಷ್ಟೇ ತ್ರಾಸು ಬಿಟ್ರ ಮೇಲೆ ಬಾಕಿ ಈಗ ಮಂಗಳೂರು ಬಾಂಬೆಗೆಲ್ಲ ಬೆಸ್ಟ್ ಗಾಡಿ ಇದು.
ಓಕೆ ಸರಿ, ಇದು
ಕಂಫರ್ಟೇಬಲ್ ಗಾಡಿ ಅಂತ ಹೇಳಿದ್ರೆ ಇದು ಮಂಗಳೂರು ಟು ಬಾಂಬೆ.
ಇದು ನೀವು ಯಾವುದೆಲ್ಲ ಬಾಡಿ ಓಡಿಸಿದ್ದೀರಾ?
ನಾನು ದಾಮೋದರ್ ಬಿಟ್ಟು ಮತ್ತೆ ಯಾವುದು ಓಡಿಸ್ಲಿಲ್ಲ ಇನ್ನು.
ಯಾವುದು ಓಡಿಸಿಲ್ಲ?
ಇಲ್ಲ ಇಲ್ಲ, ನಮ್ಗೆ ಅದು ಒಂಥರ ಕ್ರೇಜ್ ಅಲ್ಲ, ಅದೊಂಥರ ಫೀಲಿಂಗ್ ಅದು.
ಏನಕ್ಕೆ? ಕ್ರೇಜ್
ನಾವು ಸ್ಟಾರ್ಟಿಂಗ್ನಲ್ಲಿ ಆವಾಗ ಡ್ರೈವಿಂಗ್ ಫೀಲ್ಡ್ ಬರೋಕ್ಕಿಂತ ಮೊದಲೇ ಅದೊಂಥರ ಮೈಂಡಲ್ಲಿ ಇದ್ದದ್ದು, ಸೆಟ್ ಆಗಿದೆ ಅದು ನಮ್ಗೆ.
ಥರ ಸೆಟ್ ಆಗಿಬಿಟ್ಟಿದೆ. ಓಕೆ, ಸೆಟ್ ಆಗಿಬಿಟ್ಟಿದೆ. ಓಕೆ ಸರಿ,
ಅದು ಬಿಟ್ಟು ಬಾಕಿ ಗಾಡಿ ಓಡಿಸಿಲ್ಲ ಅಂತಲ್ಲ, ಓಡಿಸಿರ್ಬೋದು, ಆದ್ರೆ ನಾನು ಅಷ್ಟು ಲೈಕ್ ಮಾಡೋದಿಲ್ಲ ಈಗ.
ಲೈಕ್ ಮಾಡ್ತಾ ಇಲ್ಲ.
ನಾವು ಈ ಕಂಪ್ನಿ ಬಿಟ್ಟೇ ಹೋಗಲ್ಲ ಮತ್ತೆ ಬೇರೆ ಕಡೆ ಎಲ್ಲ.
ಈ ಕಂಪ್ನಿಯಲ್ಲಿ ಇರೋದೆಲ್ಲ ದಾಮೋದರೇ?
ದಾಮೋದರ ಎಲ್ಲ ದಾಮೋದರ ಗಾಡಿನೇ. ಈಗ ಮತ್ತೆ ನಮ್ದು ಒಂದು ಟೂರಿಸ್ಟ್ ಗಾಡಿನೂ ಬಂದಿದೆ ಅದು.
ಅದು ದಾಮೋದರ.
ಆ ದಾಮೋದರ ಅಲ್ಲ ಅದು, ಅದು ತಮಿಳ್ನಾಡಿಂದ ಬಾಡಿ, ಸೀಟರ್ ಗಾಡಿ ಅಂದ್ರೆ ಟೂರಿಸ್ಟ್, ಮದುವೆ ಅಲ್ಲಿ ಇಲ್ಲಿ ಫಂಕ್ಷನ್ಗೆ ಹೋಗ್ಲಿಕ್ಕೆ ಅದು ಒಂದು ಮಾಡಿದ್ದಾರೆ.
ಓಕೆ ಸರಿ ಸರಿ, ಬಸ್ ಬಂದು ಎಷ್ಟು ಟೈಮ್ ಆಯ್ತು ಸರ್?
ಈಗ ಇದು ಬಂದು 4-5 ತಿಂಗಳಾಗಿರ್ಬೋದು. 4 ಇಲ್ಲ, ನಮ್ಮದು ಅಲ್ತಪ್ಪ ಅಂತಿದ್ರು ಡ್ರೈವರ್ ಸೀನಿಯರ್, ಅವ್ರು ತಗೊಬಂದಿದ್ರು.
ತಗೊಬಂದಿರೋದು ನೀವೇ?
ಅವ್ರ ಹತ್ರ ಒಂದು 2 ತಿಂಗಳು ಮಾಡಿದೆ ಇಲ್ಲಿ ಡ್ಯೂಟಿ ನಾನು.
ನೀವೇ?
ಈಗ ಅವರು ಮ್ಯಾನೇಜರ್
ಓಕೆ, ಅವ್ರ ಬದಲಿ ನೀವು ಬಂದಿದ್ದೀರಾ?
ಈಗ ಅವ್ರ ಬದಲಿ ನಾನು, ನನಗೀಗ ಒಂದು ಡ್ರೈವರ್ ಬರ್ತಾರೆ ಈಗ ಅದು ಫಿಕ್ಸ್.
ಓಕೆ, ಫಿಕ್ಸು. ಓ
ಫಿಕ್ಸ್ ಅಂದರೆ ಈಗ ಸ್ವಲ್ಪ ದಿವ್ಸ ಬರ್ತಾರೆ, ಆಮೇಲೆ ಯಾರು ನೋಡ್ಬೇಕು ನೆಕ್ಸ್ಟ್.
ಹಾಗೆ ಸರ್, ಒಳಗಡೆ ಏನೆಲ್ಲ ಇದೆ ಅಂತ ತೋರಿಸ್ಬೋದಾ?
ಹೌದು,
ಏನೆಲ್ಲ ಸ್ಪೆಷಾಲಿಟಿ ಇದೆ ಶ್ರೀಕುಮಾರ್ ಬಸ್ಸಲ್ಲಿ?
ಸ್ಪೆಷಾಲಿಟಿ ಅಂದರೆ ಈಗ ಬೆಡ್ಶೀಟ್ ಕೊಡ್ತಾರೆ, ಆಮೇಲೆ ವಾಟರ್ ಬಾಟ್ಲಿ ಇಲ್ಲ,
ಓಕೆ, ವಾಟರ್ ಬಾಟಲ್ ಕೊಡಲ್ಲ.
ವಾಟರ್ ಬಾಟಲ್ ಕೊಡಲಿಲ್ಲ ಇನ್ನೂ, ಶುರು ಮಾಡಲಿಲ್ಲ.
ಓಕೆ, ಸ್ನ್ಯಾಕ್ಸ್ ಕೊಡ್ತೀರಾ?
ಇಲ್ಲ, ಅದಿನ್ನೂ ಸ್ಟಾರ್ಟ್ ಮಾಡಲಿಲ್ಲ ಇನ್ನೂ ಪಿಕಪ್ ಆಗಿಲ್ಲಲ್ಲ, 4 ತಿಂಗಳಾಯಿತು ಅಷ್ಟೇ, ಇನ್ನೂ ಕ್ಲಿಕ್ ಆಗಿಲ್ಲ ಜಾಸ್ತಿ.
ಅದು ಸ್ಟಾರ್ಟ್ ಆಗಿಲ್ಲ ಇನ್ನು ಇದುವರೆಗೆ. ಓಕೆ, ಇನ್ನೂ ಕ್ಲಿಕ್ ಆಗಿಲ್ಲ ಗಾಡಿ. ಓಕೆ, ಹಾಗೆ ಸರಿ. ಅದಕ್ಕೆ ನೈಟಲ್ಲಿ ಮ್ಯೂಸಿಕಲ್ಲಿ ಹಾಕ್ತೀರಾ ಪ್ಯಾಸೆಂಜರ್ಗೆ?
ಇಲ್ಲ, ನೈಟ್ಗಿಲ್ಲ.
ಆದರೂ ಮತ್ತೆ ಕೂರಿಸಿದ್ದೀರಲ್ಲ.
ಅಲ್ಲ, ನೈಟ್ ಆಗಲ್ಲ, ಡೇ ಇದ್ದರೆ ಎಲ್ಲಾದರೂ ಇದು ಬಾಡಿಗೆ ಹೋಗುತ್ತೆ ಎಲ್ಲಾದರೂ, ಅವಾಗ ಸಿಸ್ಟಮ್ ಓಪನ್ ಆಗುತ್ತೆ. ಈಗ ನೈಟು ಸ್ಲೀಪಿಂಗ್ ಇರ್ತಾರ, ಆವಾಗ ಹಾಕೋಕ್ಕಾಗಲ್ಲ
ಹೌದು ಹೌದು, ನಿಮಗೆ ಬೇಕಾಗುತ್ತೆ, ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ.
ಅವ್ರು. ಅದು ಸ್ವಿಚ್ ಇದೆ, ಅದು ಅಲ್ಲಿ ಮುಂದ್ಗಡೆ ಒಂದಿದೆ, ಇಲ್ಲಿ ಒಂದು ಒಳಗಡೆ ಒಂದಿದೆ.
ಹೌದು, ಬೇಕಿದ್ರೆ ಯೂಸ್.
ಇದು ನಮ್ಗೀಗ ಪ್ಯಾಸೆಂಜರ್ ಕರೀಲಿಕ್ಕೆ, ಡ್ರಾಪ್ ಕರೀಲಿಕ್ಕೆ ಮೈಕೋ ಇದೆ, ಅವಾಗ ಯೂಸ್ ಆಗುತ್ತೆ ಬೆಳಿಗ್ಗೆ ಎದ್ದೇಳಿಸ್ಲಿಕ್ಕೆ.
ಹೌದು, ಬೆಳಿಗ್ಗೆ ಎದ್ದೇಳಿಸ್ಲಿಕ್ಕೆ.
ಈಗ ಗುರುಗುಂಟೆಪಾಳ್ಯ, ಯಶವಂತಪುರ, ಅವಾಗ ಇದು ಅವಾಗಲ್ಲಿ ಮೈಕೋ ಸ್ವಿಚ್ ಇದೆ ಅಲ್ಲಿ.
ಓಕೆ, ಯೂಸ್ ಆಗತ್ತೆ. ಓಕೆ,
ಆ ಸ್ವಿಚ್ ಹಾಕ್ರೆ ಇದು ಮತ್ತೆ ನಾವು ಒಳಗಡೆ ಕರಿಬೇಕು ಅಂತಿಲ್ಲ, ಉದ್ದ ಲಾಂಗ್ ಚೆಸ್ ಅಲ್ಲ, ನಾವು ಅಲ್ಲಿ ನಿಂತ್ಕೊಂಡು ಕರಿಯೋಕ್ಕಾಗಲ್ಲ.
ಹೌದು ಸರ್. ಬೆಳಿಗ್ಗೆ ಎಷ್ಟು ಗಂಟೆಗೆಲ್ಲ ಹೊರಡ್ತೀರಾ?
ಬೆಳಿಗ್ಗೆ 6:30 ಗುರುಗುಂಟೆಪಾಳ್ಯ, ಮೆಜೆಸ್ಟಿಕ್ 6:30, 6 ಗಂಟೆ ಗುರುಗುಂಟೆಪಾಳ್ಯ ಇರ್ತೀವಿ.
6:30. ಓಕೆ ಸರ್, ಎಲ್ಲರಿಗೂ ಕ್ಯೂರಿಯಾಸಿಟಿ ಇರೋದು ಒಂದೇ ಸರ್, ಈ ದಾಮೋದರ್ ಬಾಡಿಯಲ್ಲಿ ಇವಾಗ ಸ್ಪೈಡರ್ ಶೇಪಿಗೆ ಎಷ್ಟು ಎಕ್ಸ್ಪೆನ್ಸಿವ್ ಆಗ್ಬೋದು ಅಂತ, ಎಷ್ಟು ಖರ್ಚಾಗ್ಬೋದು ಅಂತ ನಿಮಗೆ ಮಾಹಿತಿ ಇರುತ್ತಲ್ವಾ? ತುಂಬ ನಾಲೆಜ್ ಇದೆ ನಿಮಗೆ,
ಇಲ್ಲ, ಅಷ್ಟೆಲ್ಲ ನಮಗೆ ರೇಟಿಂದ ಹೇಳೋಕ್ಕಾಗಲ್ಲ.
ಒಂದು ಅಂದಾಜು ಇರುತ್ತಲ್ವಾ?
ಒಂದು ಆ ಗಾಡಿ ಬಿಟ್ಟು ಒಂದು 70 ಲಕ್ಷದ ಮೇಲೆ ಇರ್ಬೋದು, ಚೆಸ್ಸಿ ಬಿಟ್ಟು.
ಬರೀ ಚೆಸ್ಸಿ ಬಿಟ್ಟು, ಚೆಸ್ಸಿಗೆ ಎಷ್ಟಾಗ್ಬೋದು?
ಚೆಸ್ಸಿಗೊಂದು 25 ಹಿಂಗಾಗ್ಬೋದೇನೋ ಚೆಸ್ಸಿಗೆ.
ಚೆಸ್ಸಿಗೆ ಅಂದರೆ
ಒಂದು ಈಗ ಟೋಟಲ್ ಗಾಡಿ 80 ಲಕ್ಷದ ಹತ್ರ ಹೋಗುತ್ತೆ ಇದು, 89 ಲಕ್ಷದ ಹತ್ರ ಒಂದು ಗಾಡಿಗೆ.
ಒಂದು ಗಾಡಿಗೆ. ಓಕೆ, ಒಂದು ಲೈನ್ ಮಾಡಬೇಕಂದ್ರೆ
ಅಂದ್ರೆ ನಮಗೀಗ ಇಂಟೀರಿಯರ್ ಒಳಗಡೆ ಯಾವ ಥರ ಬೇಕು ಡಿಸೈನು ಅದ್ರ ಮೇಲೆ ಡಿಪೆಂಡು.
ಇದು ಸರ್ ಗೋವಾ ದಾಮೋದರಲ್ಲಿ ಕಟ್ಸಿರೋದೇ ಬ್ಯಾಂಗ್ಳೂರ್ ದಾಮೋದರಲ್ಲಿ?
ಬೆಂಗಳೂರು ದಾಮೋದರ್ ಇದು
ಇದು ಏನು ಡಿಫ್ರೆನ್ಸ್ ಬರುತ್ತೆ ಗೋವಾ ದಾಮೋದರಿಗೆ ಬ್ಯಾಂಗ್ಳೂರ್ ದಾಮೋದರಿಗೆ?
ಅದು ಗೋವಾ ದಾಮೋದರ್ ಗೊತ್ತಿಲ್ಲ ನನಗೆ, ಆದರೆ ನಮ್ಮದು ಇದು ಇದೆ ಬೆಂಗಳೂರು ದಾಮೋದರ್ ನಮ್ಮದು ಅಷ್ಟು.
ನಿಮ್ಮ ಕಡೆ ಇರೋದೆಲ್ಲ ಬ್ಯಾಂಗ್ಳೂರ್ ದಾಮೋದರ್ ನಿಮ್ಮದು ಬೇರೆ
ಹಾಂ, ಶ್ರೀ ದಾಮೋದರ್ ಬೇರೆ, ದಾಮೋದರ್ ಬೇರೆ. ನಮ್ಮದು ದಾಮೋದರ್, ಈ ಸುಗಮ ಇವರೆಲ್ಲ ಶ್ರೀ ದಾಮೋದರ್,
ನಿಮ್ಮದು. ಹೌದು, ಇವಾಗ ವರದ ಲೈನ್ಸ್ ಎಲ್ಲ ಶ್ರೀ ದಾಮೋದರ್.
ವರ್ತ್ ಶ್ರೀ ದಾಮೋದರ್.
ಹೌದು ಸರ್, ಇದು AC vents ಅಲ್ವಾ?
AC ಇದು
ಓಕೆ, ಚಾರ್ಜಿಂಗ್ ಪಾಯಿಂಟ್ ಎಲ್ಲ ಇದೆ, ಚಾರ್ಜಿಂಗ್ ಪಾಯಿಂಟ್ ಸಹ ಇದೆ, USB ಮತ್ತು ಚಾರ್ಜಿಂಗ್ ಪಾಯಿಂಟ್ ಎಲ್ಲ ಇದೆ ಸರ್.
ಚಾರ್ಜಿಂಗ್ ಪಾಯಿಂಟ್ ಇದೆ, USB ಎರಡೂ ಇದೆ ಅದು. ಚಾರ್ಜಿಂಗ್ ಪಾಯಿಂಟು.
ಇದಕ್ಕೆ ಸಹ ಎಲ್ಲ ಮತ್ತು ವೀರ ಬಾಡಿ ಎಲ್ಲ ಬರ್ತಾ ಇದೆ ಅಲ್ವಾ? ಅಂದರೆ ಸೆಂಟ್ರಲ್ಲಿ ಸ್ಕ್ರೀನ್ ಬರುತ್ತಂತ,
ಹಾಂ, ಇದಕ್ಕೆ ಬರಲ್ಲ, ಇದು ಡಬ್ಬಲ್, ಇದು ಡಬ್ಬಲು, ಇದು ಸಿಂಗಲ್ ಸ್ಕ್ರೀನ್ ಒಂಥರ ಸೈಡ್ ಸ್ಕ್ರೀನ್ ಅಷ್ಟೇ ಬರೋದು.
ಇದಕ್ಕೆ ಬರಲ್ಲ ಇದು ಅಷ್ಟೇ.
ಇದರಲ್ಲಿ ಒಂದೇ ವಾಟರ್ ಬಾಟ್ಲು, ಒಂದು ಸ್ನ್ಯಾಕ್ಸ್. ಇದು ಮಾತ್ರ ಹೇಳೋಕೆ ಇಷ್ಟಪಡ್ತೀನಿ. ಕಾಂಪಿಟೇಷನ್ ಯಾರಿಗೂ ಇಲ್ಲ, ನಮ್ಮ ಓನರ್ದು ಅದ್ರ ಬಗ್ಗೆ ಎಲ್ಲ ಮಾತಾಡೋಂಗಿಲ್ಲ,
ಓಕೆ, ಯಾರಿಗೂ ಕಾಂಪಿಟೇಷನ್ ಇಲ್ಲ, ನಿಮ್ಮಷ್ಟಿಗೆ ನೀವು ಬಿಸ್ನೆಸ್ ಮಾಡ್ತಾ ಇರೋದು
ಕಾಂಪಿಟೇಷನ್ ಕೊಡಲ್ಲ ಅಷ್ಟೇ. ನಮಗೆ ಗಾಡಿ ಬಂದ್ರೆ ಆಯಿತು, ಇಲ್ಲಾಂದ್ರೆ ಇಲ್ಲ. ನಾವು ಈಗ ನಮ್ಮದೇ ಭಾಷೆಲಿ ಹೇಳ್ಬೇಕು ಅಂದ್ರೆ 4 ದಿವಸ ಹಾಲ್ಟ್ ಆದರೂ ನಾವು ಸಾವುಕಾರ ಕೇಳಲ್ಲ.
ಹಾಗೆ.
4 ದಿವಸ ಹಾಲ್ಟ್ ಆಗಿತ್ತು ಗಾಡಿ, ಇದೇ ಗಾಡಿ ಎಷ್ಟು ಲಾಸ್ ಆಗಿರ್ಬೇಡ
ಇದೇ ಗಾಡಿ? ಹೌದು, 80 lakhs ಒಂದು ಗಾಡಿಗೆ.
ಒಂದು ಗಾಡಿ ಬಂದು 4 ತಿಂಗಳ 4.5 ತಿಂಗಳ ಹಿಡೀರಿ, 5 ತಿಂಗಳಾಯ್ತು ಈಗ. 5 ತಿಂಗಳಲ್ಲಿ ಈಗ 4 ದಿವಸ ಹಾಲ್ಟ್ ಆದರೆ ಹೇಗಿರ್ಬೇಡ.
I think. ಹೌದು. ಈ ಶ್ರೀಕುಮಾರ್ ಬಸ್ಸಲ್ಲಿ ನಾನ್ ಎಸಿಗೆ ಮತ್ತು ಎಸಿಗೆ ಎಷ್ಟು ವೇರಿಯೇಷನ್ ಆಗ್ಬೋದು ಅಂದರೆ ಟಿಕೆಟ್ಸಲ್ಲಿ?
ಟಿಕೆಟ್ಸ್ ಎಲ್ಲ ಏನು ಜಾಸ್ತಿ ಅಂದರೆ ಒಂದು 200 ರೂಪಾಯಿನ ಆಗ್ಬೋದು AC.
ಹಾಂ, ನಾನ್ ಎಸಿಗೆ ಎಸಿಗೆ.
ಇದು 840 ರೂಪಾಯಿನೇ ಇದೆ AC.
ಎಸಿಗ ಇದು ಅನ್ ಸೀಸನಲ್ಲಿ
ಅಂದರೆ ಅನ್ ಸೀಸನಲ್ಲಿ, ಸೀಸನ್ ಇಲ್ಲಲ್ಲ, ಆಮೇಲೆ ಸೀಸನಲ್ಲಿ ಜಾಸ್ತಿ ಮಾಡ್ತಾರೆ.
1000ಕ್ಕಿಂತ ಜಾಸ್ತಿ ಆಗುತ್ತೆ.
1050 ರೂಪಾಯಿ ಇರುತ್ತೆ. ಅಪ್ಪರ್ ಬೇರೆ ಇದೆ, ಲೋವರ್ ಬೇರೆ ಇದೆ.
ಅಪ್ಪರಿಗೆ ಜಾಸ್ತಿನಾ?
ಅಪ್ಪರ್ ಜಾಸ್ತಿ, ಲೋಯರ್ ಜಾಸ್ತಿ.
ಏನು
1000 ರೂಪಾಯಿ ಲೋಯರ್ಗಿದ್ದರೆ 950 ರೂಪಾಯಿ ಮೇಲ್ಗಡೆ ಇರುತ್ತೆ. ಹಾಂ, ರೋಲ್ ಆಗುತ್ತೆ ಅಂತ.
ಮೇಲ್ಗಡೆ ಅಂದರೆ ಸ್ವಲ್ಪ ರೋಲ್ ಆಗತ್ತಂತನಾ
ಹಿಂದ್ಗಡೆ ಹೋದರೆ 800 ರೂಪಾಯಿ ಇರ್ಬೋದು ಲಾಸ್ಟ್. ಅದಕ್ಕಿಂತ ಕಮ್ಮಿ ಯಾವುದಿಲ್ಲ. ನಾನ್ AC ಗಾಡಿಗೂ 700 ರೂಪಾಯಿನೇ ಇರ್ಬೋದು. ಅದು ನಮ್ಮ ಚಾರ್ಟ್ ನೋಡ್ರೆ ಗೊತ್ತಾಗತ್ತೆ.
chart. Thank you, thank you so much sir.